ಫ್ರೆಂಡ್ಸ್, ಇವಾಗ ಫೆಬ್ರವರಿ ಇಪ್ಪತ್ತೊಂದು ಕಾವೇರಿ ಕನ್ನಡ ಮೀಡಿಯಮ್ ಏನಾಗುತ್ತೆ ಏನಾಯ್ತು ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಇವತ್ತು ನೈಟ್ ಏನಾಗುತ್ತೆ ಅಂತ. ಇಲ್ಲಿ ಮತ್ತೆ ನಾನು ಹೇಳಿದ್ನಲ್ಲ ನಿನ್ನೆ ನಿನ್ನೆ ಬರೆದಿದ್ದ ತಮ್ನೇಲಲ್ಲಿ, ಕಾವೇರಿ ಎಲ್ಲಿ ನೋಡಿದ್ರು ಅಲ್ಲಿ ಬರೀ ಎಲ್ಲ ದೇವ್ರ ಹತ್ರ ಕೇಳ್ಕೊತಾಳೆ, ಬೇಡ್ಕೊತಾಳೆ, ಬರೀ ದೇವ್ರನ್ನ ಬೇಡ್ಕೊಳ್ಳೋದೇ ಆಯ್ತು ಇವಳು, ಸಿಂಚು ಬಗ್ಗೆ ಬೇಡ್ಕೊತಾಳೆ ಅಂತ ಬರೆದಿದ್ದೆ. ಅದು ನಿಜಾನೇ. ಇವತ್ತು ನೋಡಿ ಸ್ಟಾರ್ಟಿಂಗ್ ಇನ್ನೂ ಕಾವೇರಿ ಕನ್ನಡ ಮೀಡಿಯಮ್ ನೀವು ಇವಾಗ ತಾನೇ ಜಸ್ಟ್ ಸ್ಟಾರ್ಟ್ ಆಗ್ತಾಯಿದೆ. ಇವಾಗಲೂ ಕೂಡ ಕೈ ದೇವರಿಗೆ ಕೈ ಮುಕ್ಕೊಂಡೇ ನಿಂತ್ಕೊಂಡಿದ್ದಾಳೆ. ಆದರೆ ಇವತ್ತು ಸಿಂಚು ಪರವಾಗಿಲ್ಲ, ಸಿಂಚು ಮನೆ ಪರವಾಗಿನೂ ಹೌದು, ತನ್ನ ಪ ತನ್ನ ಪರವಾಗಿನೂ ಹೌದು. ದೇವರೇ, ನನ್ನ ನೋಡಿ, ನಾನು ನಿನ್ನೆ ನನಗೆ ಆ ದೇವಸ್ಥಾನ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಅಲ್ಲಿ ತುಂಬ ಖುಷಿ ಆಯಿತು. ನಾನು ಈ ಏನದು ಅದು ಯಾವುದೋ ಪೂಜೆ ಹೇಳ್ತಾರಲ್ಲ, ಆ ಪೂಜೆ ಮಾಡೋಕ್ಕೆ ಎಲ್ಲಿ ನಾನು ಒಬ್ಬಳೇ ಮಾಡ್ತೀನೇನೋ ಅಂತ, ಸುಮಂಗಲಿ ಪೂಜೆ ನಾನು ಒಬ್ಬಳೇ ಮಾಡ್ತೀನೇನೋ ಅಂದ್ಕೊಂಡಿದ್ದೆ. ತುಂಬ ಬೇಜಾರಲ್ಲಿದ್ದೆ. ಅಗಸ್ತ್ಯ ಸರ್ ಬಂದರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡಿದ್ದೆ. ಆದರೆ ಅಗಸ್ತ್ಯ ಸರ್ನ ನೀವು ಕಳಿಸ್ಕೊಟ್ರಿ ದೇವರೇ, thank you. ಅದಕ್ಕೆ ಹೇಳೋದು ನಾನು ದೇವ್ರನ್ನ ನಂಬೋದು, ಬಟ್ ಈ ವಿಷಯದಲ್ಲಿ ನನ್ನ ಕೈ ಬಿಡಲಿಲ್ಲ ನೀವು. ನಿನ್ನೆ ತಾಳಿಗೆ ಅರಿಶಿನ ಕುಂಕುಮ ಹಚ್ಚಿದ್ದು ಅದೆಲ್ಲ ಹೇಳ್ತಾಳೆ, ದೇವ್ರ ಹತ್ರ ಮಾತಾಡ್ತಾಳೆ. ಇನ್ನು ಅದೇ ತಾಳಿ ಹಿಡ್ಕೊಂಡು ಒಂದು ಫೋಟೋ ತಕ್ಕೊಂಡು ಅಗಸ್ತ್ಯಂಗೆ ಕಳಿಸ್ತಾಳೆ. ಅದಾದಮೇಲೆ ಮತ್ತೆ ದೇವ್ರಿಗೆ ಕೈ ಮುಗಿದು ಮಾತಾಡ್ತಾಳೆ. ದೇವರೇ, ನಾವು ಇಲ್ಲಿ ಬಂದಿರೋದು ಅರ್ಜುನು ನಮಗೆ ಕಳಿಸಿ ಹೇಳಿ ಕಳಿಸಿದ್ದಕ್ಕೆ, ಅರ್ಜುನ್ಗೆ ನಾವು ಮಾತು ಕೊಟ್ಟಂತೆ ಇಲ್ಲಿ ಬಂದಿದ್ದೀವಿ ಅಂತೆಲ್ಲ ಏ ಮಾತಾಡ್ತಿರ್ತಾಳೆ. ಅರ್ಜುನ್ಗೆ ನಾವು ಮಾತು ಕೊಟ್ಟಿದ್ದೀವಿ, ಇಲ್ಲಿ ಬರ್ತೀವಿ ನೋಡ್ಕೋತೀವಿ ಅಂತೆಲ್ಲ ಮಾತು ಕೊಟ್ಟಿದ್ವಿ, ಅದರ ತಕ್ಕನಂಗೆ ನಾವು ನಡ್ಕೋತಿದ್ದೀವಿ. ಆದರೆ ಅಗಸ್ತ್ಯ ಬೇರೆ ಕಡೆ, ನಾನು ಬೇರೆ ಕಡೆ, ಅಗಸ್ತ್ಯ ಸರ್ ಬೇರೆ ಕಡೆ, ನಾನು ಬೇರೆ ಕಡೆ ಇದ್ದೀವಿ. ನನಗೆ ಅಗಸ್ತ್ಯ ಸರ್ನ ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಬರೀ ಅವನದೇ ಧ್ಯಾನ ಆಗ್ತಾಯಿದೆ. ಯಾವಾಗ ಬರ್ತಾರೋ, ಯಾವಾಗ ನಾವು ನೋಡ್ತೀವೋ ಒಬ್ರಿಗೊಬ್ರು ಅಂತ ಅನಿಸಿದೆ. ಮೊದಲೆಲ್ಲ ಜೊತೆಗೆ ಇರ್ತಿದ್ವಿ, ಇವಾಗ ನಾನೊಂದು ಕಡೆ ಅವರೊಂದು ಕಡೆ ಅಂತ ಅನ್ನಂಗಾಗಿದೆ. ಯಾವಾಗ ಮೀಟ್ ಆಗ್ತೀವೋ, ಯಾವಾಗ ಮಾತಾಡ್ತೀವೋ ಅನಿಸ್ಬಿಟ್ಟಿದೆ ಅಂತೆಲ್ಲ ದೇವ್ರ ಹತ್ರ ಕೈ ಮುಗಿದು ಕೇಳ್ಕೊತಾಳೆ. ಇದೆಲ್ಲ ಆಗುತ್ತೆ. ಇನ್ನು ಇಷ್ಟು ದಿನ ಈ ತಾಳಿ ಸ್ಟಾರ್ಟಿಂಗಲ್ಲಿ ಮನೆಯಲ್ಲಿ ಗೊತ್ತಾಗ್ಬಿಡುತ್ತೇನೋ ಅಂಥೇಳಿ ಮುಚ್ಚಿಟ್ಟಿದ್ದೆ. ಇನ್ನು ಜಾಸ್ತಿ ಹಿಂಗೆ ತೆಗೆದು ಮೇಲೆ ತೆಗೆದು ಅಡ್ಡಾಡಿದ್ಕಿಂತ ಜಾಸ್ತಿ ಮುಚ್ಚಿಟ್ಕೊಂಡು ಅಡ್ಡಾಡಿದ್ದೆ ಹೆಚ್ಚು. ಮೊದಲೆಲ್ಲ ಹಿಂಗೆ ಎಲ್ಲರೂ ಮನೆಯಲ್ಲಿ ನೋಡ್ತಾರೆ ನೋಡ್ತಾರೆ ಅಂದ್ಬಿಟ್ಟು ಮುಚ್ಕೊಂಡು ಅಡ್ಡಾಡ್ತಿದ್ದೆ. ಇವಾಗ ಈ ಊರಿಗೆ ಬಂದಮೇಲೆ ಅದೇ ಪರಿಸ್ಥಿತಿ ಮತ್ತೆ. ಸೊ ಅಂಥೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಅದೇ ಫೋಟೋ ಅಲ್ಲಿ ತೆಗೆದ್ಬಿಟ್ಟು ಕಳಿಸ್ತಾಳೆ ಕಾವೇರಿ ಅಗಸ್ತ್ಯನ್ಗೆ. ಇನ್ನು ಈ ಕಡೆ ಅಗಸ್ತ್ಯ ಸಿಂಚುಗೆ ಊಟ ಮಾತ್ರೆ ಊಟ ಮಾಡಿಸಿ ಮಾತ್ರೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಮಲಗಿಸ್ತಾ ಇರ್ತಾನೆ. ಹಾಡಾಡ್ಬಿಟ್ಟು ಮಲಗಿಸ್ತಿರ್ತಾನೆ. ಇವಳು ಎಲ್ಲಿ ಮಲ್ಕೋಬೇಕು? ಅಪ್ಪ ನಿಮ್ಮ ದುಬೈಯಲ್ಲಿ ಮನೆ ಎಷ್ಟು ಚಿಕ್ಕದಿತ್ತಾ ದೊಡ್ಡದಿತ್ತಾ ಅಂತ. ಅಯ್ಯೋ ನೀನು ಇನ್ನೂ ದುಬೈಯಲ್ಲೇ ಇದೆಯಾ ಅಂತೇಳ್ಬಿಟ್ಟು, ನೋಡು ಅದೆಲ್ಲ ಯೋಚನೆ ಬಿಡು, ಚಿಕ್ಕ ಮಕ್ಕಳು ಬೇಗ ನಿದ್ದೆ ಮಾಡಬೇಕು, ಹತ್ತರಿಂದ ಹನ್ನೆರಡು ಅವರ್ ನಿದ್ದೆ ಮಾಡಬೇಕು, ಅಂದರೆ ಮೆದುಳಿಗೆ ರೆಸ್ಟ್ ಸಿಗುತ್ತೆ ಅಂತ. ಹಾಂ ಮೆದುಳಿಗೆ ರೆಸ್ಟಾ, ಏನು ಹೇಳ್ತಿದ್ದೀ ನೀನು ಅಂತಾಳೆ ಅವಳು. ಹೇಳ್ತಾನೆ ಕಾಲು ನೋವು, ನೀ ಬೆಳಗ್ಗಿಂದ ಅಡ್ಡಾಡಿರ್ತೀಯಲ್ಲ ಕಾಲು ನೋವು ಬಂದಿರುತ್ತೆ, ಕಾಲು ನೋವು ಬಂದಾಗ ಏನು ಮಾಡ್ತೀಯಾ ಅಂತ. ಏ ಏನು ದಡ್ಡ ಇದೆಯಾ ನೀನು, ಏನು ದಡ್ಡ ದಡ್ಡ ನೀನು ಅಂತ ಹೇಳ್ತಾಳೆ. ಹ್ಞೂ ಹೌದು ಸರಿ ನಾನು ದಡ್ಡನೇ, ಈಗ ಕಾಲು ನೋವು ಬಂದರೆ ನೀನು ಏನು ಮಾಡ್ತೀಯ ಅಂತ ಕೇಳ್ತಾಳೆ. ಕಾಲು ನೋವು ಬಂದರೆ ಒಂದು ಕಡೆ ಕುತ್ಕೊಂಡು ರೆಸ್ಟ್ ಮಾಡ್ತೀಯಲ್ವಾ ಅಂತ. ಹ್ಞೂ ಹೌದು ಅಂತ. ಇದು ಅದೇ ಅದೇ ಥರ ಇನ್ನು ಬೆಳಗಿಂದ ಎಷ್ಟೆಲ್ಲ ಮೆದುಳಲ್ಲಿ ಯೋಚನೆ ಬಂದು ಬಂದು ಹೋಗಿರುತ್ತೆ. ಸೊ ಅದು ಮೆದುಳಿಗೆ ಪ್ರೆಷರ್ ಆಗುತ್ತೆ. ಆ ಪ್ರೆಷರ್ನ ರಿಲ್ಯಾಕ್ಸ್ ಮಾಡೋದಕ್ಕೆ ನಿದ್ದೆ ಮಾಡಬೇಕು, ಅದಕ್ಕೆ ನಿದ್ದೆ ಅಗತ್ಯ ಇದೆ, ರೆಸ್ಟ್ ಬೇಕು ಮೆದುಳಿಗೆ ಅಂತ ಹೇಳ್ತಾಳೆ. ಹೌದಾ, ನಾನು ಈ ಥರ ಯೋಚನೆ ಮಾಡಿರಲಿಲ್ಲ ನೋಡು ಅಂತ ಹೇಳ್ತಾಳೆ. ಹ್ಞೂ ಹೌದು, ಈಗ ಮ ಇವಾಗ ರೆಸ್ಟ್ ಮಾಡು ಅಂತ, ಮಲ್ಕೋ ಇವಾಗ ಅಂತಾನೆ. ಹೌದಾ, ಅವಳು ಕಣ್ಣು ಬಿಟ್ಕೊಂಡಿರ್ತಾಳೆ. ಹೌದು ನಾನು ಹೇಳೋದು ಕೇಳಿಸ್ತಾ, ಏನು ಯೋಚನೆ ಮಾಡ್ತಿದ್ಯಾ ಅಂತ. ಶ್ ಸುಮ್ಮನಿರು, ನನ್ನ ಮೆದುಳಿಗೆ ನಾನು ರೆಸ್ಟ್ ಕೊಡಬೇಕು ಅಂತ ಹೇಳ್ತಾಳೆ. ಸರಿ ಬಿಡು ಮಲ್ಕೊಂಡ್ಲಂತ ಇವನು ಸ್ವಲ್ಪ ಹೊತ್ತು ಸುಮ್ಮನೆ ಆಗ್ತಾನೆ. ಮತ್ತೆ ಒಂದು ಕೇಳ್ತಾಳೆ, ಅದೇ ಅದೇ ಅಪ್ಪ ಅಂತೇಳ್ಬಿಟ್ಟು ಮತ್ತೆ ಎಬ್ಬರಿಸ್ತಾಳೆ. ಅದೇ ಇವರು ಅವ್ರ ಅಜ್ಜಿನೇ ಎದ್ದು ಬಿಡ್ತಾಳೆ. ಅವಾಗ ಅವ್ರ ಅಜ್ಜಿನೇ ಎದ್ದು ಬಿಡ್ತಾಳೆ. ಎದ್ಬಿಟ್ಟು ಏನು ಸಿಂಚು ನೀನು ಬರೀ ಮಾತಾಡ್ತಾನೆ ಇರ್ತೀಯಲ್ಲ, ನಂಗೆ ಇವಾಗ ತಾನೇ ನಿದ್ದೆ ಹತ್ತುತ್ತಾ ಇತ್ತು, ನೀನು ಮತ್ತೆ ಮಾತಾಡ್ತಾ ಮಾತಾಡ್ತಾ ಹಾಗೆ ನನಗೂ ಎಚ್ಚರ ಆಗಿಬಿಡ್ತು ನೋಡು, ಬರೀ ವಟ ವಟ ಅಂತಿರ್ತೀಯಲ್ಲ, ಇವಾಗಲೇ ನೈಟ್ ಲೇಟಾಗಿ ಮಲ್ಕೋತೀಯ, ಬೆಳಿಗ್ಗೆ ಲೇಟಾಗಿ ಎದ್ದೇಳ್ತೀಯ, ಬರೀ ಡೈಲಿ ಇದೇ ಆಯ್ತು ನಿಂದು ಅಂತ ಬೈತಿರ್ತಾರೆ. ಆವಾಗ ಇವಳು ಬೈತಾಳೆ, ಅಪ್ಪ ಇವಳಿಗೆ ಬರೀ ಯಾವಾಗಲೂ ಅಜ್ಜಿ ಬೈಯೋದು ಬಿಟ್ಟರೆ ಏನು ಬರೋದಿಲ್ವ ಇವಳಿಗೆ, ಒಟ್ಟ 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 ಅಂತಿರ್ತಾಳೆ ಯಾವಾಗಲೂ ಅಂತ ಬೈತಾಳೆ. ಸೊ ಬೈತಿರ್ತಾಳೆ. ಅವ್ನು ನಗ್ತಾನೆ ಆ ಮಾತು ಕೇಳಿ, ಹ್ಞೂ ಹಂಗೆಲ್ಲ ಅನ್ನಬಾರ್ದು ಸಿಂಚು, ದೊಡ್ಡೋರಲ್ವಾ, ಹ್ಞೂ ಸರಿ ಅಂದ್ಬಿಟ್ಟು ಇವನು ಮತ್ತೆ ಮಲಗಿಸ್ತಾನೆ. ಮತ್ತೆ ಮಲಗಿಸ್ತಾನೆ. ಅವಳಿಗೆ ಒಂದು ಇವಳು ಫೋಟೋ ಕಳಿಸಿರ್ತಾಳಲ್ಲ ಅದು ಬರುತ್ತೆ, ಅದು ಬರುತ್ತೆ, ಅದು ನೋಡ್ತಿರ್ತಾನೆ ಇವನು, ನೋಡ್ತಿರ್ತಾನೆ. ಆವಾಗ ಅಪ್ಪ ನಿನ್ನ ಫೋನ್ ಮೆಸೇಜ್ ಬಂತು, ಫೋನು ನಿನ್ನ ಫೋನು ಅಂತಾನೆ. ಅದು ಮತ್ತೆ ಎಚ್ಚರ ಆಗ್ಬಿಡ್ತಾಳೆ.
ಸರಿ ನಾನು ನೋಡ್ತೀನಿ ನೀನು ಮಲ್ಕೋ ಅಂತಾನೆ. ಏನು ಏನು ಮೆಸೇಜು ಅಂತೆಲ್ಲ ಕೇಳ್ತಾಳೆ ಅವಳು ಮಲ್ಕೊಂಡಲ್ಲಿ. ಏ ಏನಿಲ್ಲ ನೀನು ಮಲ್ಕೋ, ಅದು ಕಸ್ಟಮರ್ದು ಅಂತ ಹೇಳ್ತಾನೆ ಅವನು. ಸರಿ ಕಸ್ಟಮರ್ದು ನೀನು ಮಲ್ಕೋ ಅಂತ ಹೇಳ್ಬಿಟ್ಟು ಮಲಗಿಸಿ ಬಂದಿರ್ತಾನೆ. ಆಚೆ ಬರ್ತಾನೆ ಮಲಗಿಸ್ಬಿಟ್ಟು. ಇವನು ಮೆಸೇಜ್ ಮಾಡ್ತಿರ್ತಾನೆ ಹಂಗೆ. ಮೆ ಆಚೆ ಮಲಗಿಸ್ ಮಲಗಿಸ್ತಾನೆ. ಮಲಗಿಸ್ಬಿಟ್ಟು ಅಲ್ಲೇ ಫೋನ್ ನೋಡ್ಕೊಂಡು ಅಲ್ಲೇ ಮೆಸೇಜ್ ಮಾಡ್ತಿರ್ತಾನೆ. ಇನ್ನು ಈ ಕಡೆ ಯಾರೋ ಚೇರ್ಮನ್ ಚೇರ್ಮನ್ ಮನೆ. ಚೇರ್ಮನ್ನು ಏನು ಲಾ ಅವಳು ಟೀಚರು ಟೀಚರಮ್ಮ ಭಾರಿ ಕಲ್ತಿದ್ದಾಳೆ, ಎಷ್ಟು ಓವರಾಗಿ ಆಡ್ತಾಳೆ, ಏನು ಅಂದ್ಕೊಂಡಿದ್ದಾಳೆ ನನ್ನ ಬಗ್ಗೆ ಅವಳು, ಅವಳಿಗೆ ಮಾಡ್ತೀನಿ ಸರಿಯಾಗಿ ಮಾಡ್ತೀನಿ ಅವಳಿಗೆ, ನಾನೇನು ಅಂತ ತೋರಿಸ್ತೀನಿ ಅವಳಿಗೆ ಅಂತೇಳ್ಬಿಟ್ಟು ಬೈತಾ ಇರ್ತಾನೆ. ಇನ್ನು ಈ ಕಡೆ ಕಳ್ಳನ ಮಕ್ಕಳು ಅವ್ನು ಫಾಲೋ ಮಾಡು ಅಂತ ಹೇಳಿದೆ, ಏನು ಮಾಡಿದ್ರು ಬಡ್ಡೆತ್ತವು ಗೊತ್ತೇ ಆಗಿಲ್ಲ, ಹಾಂ ಏನು ಅಪ್ಡೇಟ್ ಮಾಡಬೇಕು ಕಾಯ್ತಾ ಇರ್ತಾರೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರ್ತಾನೆ. ಫೋನ್ ಮಾಡಿಬಿಟ್ಟು ಕೇಳ್ತಾನೆ ನೋಡಿ, ಏನಾಯ್ತಲಾ ಏನು ಮಾಡಿದ್ರಿ ಅಂಥೇಳಿ ಕೇಳ್ತಿರ್ತಾನೆ. ಆ ಕಡೆಯಿಂದ ಏನು ಬಂತು, ಒಳ್ಳೆ ಇವ್ನಿಗೆ ಬೇಕಾಗಿರೋ ಥರನೇ ಬಂತು, ಫೇವರ್ ಬಂದಂಗಾಯಿತು. ಇವ್ನು ಇವನ ಪರವಾಗಿ ಬಂದು ಮಾತಾಡ್ದಂಗಾಯಿತು. ಕಾವೇರಿ ಪರವಾಗಿ ರೌಡಿಗಳನ್ನ ಕಳ್ಸಿದ್ನಲ್ಲ, ಸ್ವಲ್ಪ ಜನ ಚೇಲಾಗೊಂಡು ಬಿಟ್ಟಿದ್ನಲ್ಲ ಅದೇ ಅಂತ ನನಗನ್ಸುತ್ತೆ, ಗೊತ್ತಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಅವ್ನು ಖುಷಿಯಿಂದ ನಗ್ತಾ ಇರ್ತಾನೆ, ಹ್ಯಾಪಿ ಮೂಡಲ್ಲಿರ್ತಾನೆ. ಸರಿ ಅಂತೇಳ್ಬಿಟ್ಟು ಫೋನ್ ಇಡ್ತಾನೆ. ಐತ್ಲ ಅವಳಿಗೆ ಕಾವೇರಿಗೆ, ಏನು ನನ್ನೇ ಎದುರು ಹಾಕೋತಾಳ, ಏನು ಅಂದ್ಕೊಂಡಿದ್ದಾಳೆ ನನ್ನ ಅವಳು, ಹಾಂ ಈ ಚೇರ್ಮನ್ ಈ ಊರಲ್ಲಿ ನನಗೆ ಹೆಂಗಿರಬೇಕು ಏನು ಮಾಡಬೇಕು ಅಂತ ನನಗೆ ಗೊತ್ತು, ಆದರೂ ನನ್ನ ಬುಡಕ್ಕೆ ಬೆಂಕಿ ಇಡೋಕೆ ಬರ್ತಾಳಲ್ಲ, ಮಾಡ್ತೀನಿ ಅವಳಿಗೆ. ಹಾಂ ಈ ನನ್ನ ಎದುರು ಹಾಕ್ಕೊಂಡು ಈ ಊರಲ್ಲಿ ಇರೋದು ಅಷ್ಟು ಸುಲಭನಾ, ಮಾಡ್ತೀನಿ ಅವಳಿಗೆ. ಹಾಂ ನನ್ನ ಎದುರು ಹಾಕೋತಾಳೆ ಅದು, ನೋಡ್ತೀನಿ ಅವಳಿಗೆ ಪಾಠ ಕಲಿಸ್ಲೇಬೇಕು ಅವಳಿಗೆ ಅಂತೇಳ್ಬಿಟ್ಟು ಹೇಳ್ತಾನೆ ಇವನು. ಸರಿ ಅದಾಯಿತು. ಇನ್ನು ಮತ್ತೆ ಕಾವೇರಿ ಮನೆ. ಕಾವೇರಿ ಫೋ ಏನು ಅಗಸ್ತ್ಯನ ಫೋಟೋ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಅವಳಿಗೊಂದು ಕವನ ನೆನಪಾಗುತ್ತೆ, ಎಷ್ಟು ಚೆನ್ನಾಗಿದ್ದೀರ ಅಗಸ್ತ್ಯ ಸರ್ ಅಂತೇಳ್ಬಿಟ್ಟು ನೋಡ್ಕೊಂಡಿರ್ತಾಳೆ. ನನಗೆ ನಿಮ್ಮದೇ ಧ್ಯಾನ, ಯಾವಾಗ ಬರ್ತೀರೋ ಏನೋ, ಯಾವಾಗ ಮೀಟ್ ಆಗ್ತೀವೋ ಅನ್ನಂಗಿದೆ, ಇನ್ನು ಬಂದರೆ ಯಾವಾಗಲೂ ನೋಡ್ಕೊಂಡಿರಬೇಕು ಅನ್ನೋ ಥರ ಅಂತೆಲ್ಲ ಮಾತಾಡ್ತಿರ್ತಾಳೆ ಒಬ್ಬೊಬ್ಬಳೇ ಒಬ್ಬೊಬ್ಬಳೇ. ಆಗ ಫೋನ್ ಫೋಟೋ ನೋಡಿಕೊಂಡು ಆಗ ಒಂದು ಕವನ ನೆನಪಾಗುತ್ತೆ ಅವಳಿಗೆ. ಇದು ನಿಮಗಾಗೆ ಬರೆದಿರ್ಬೋದು ಅಂಥೇಳಿ ಆ ಕವನ ಹೇಳ್ತಾಳೆ, ಈ ಥರ ಬ ಅಂಥೇಳ್ಬಿಟ್ಟು ಹೇಳ್ತಾಳೆ. ಹೇಳ್ತಿರ್ಬೇಕಾದ್ರೆ ಕ ಡೋರ್ ಸೌಂಡ್ ಆಗುತ್ತೆ, ಡಬ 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 ಅಂತೇಳ್ಬಿಟ್ಟು. ಇವ್ಳು ಫಸ್ಟಿಗೆ ಅನ್ಕೋತಾಳೆ ಅಗಸ್ತ್ಯ ಸರ್ ಬಂದರು ಅಂತ. ಬಟ್ ಅಗಸ್ತ್ಯ ಸರ್ ಬಂದರು ಅನ್ಕೋತಾಳೆ. ಅಗಸ್ತ್ಯ ಆದರೆ ಇಷ್ಟು ಜೋರು ಜೋರು ಜೋರಾಗಿ ಬಡಿಯಲ್ಲ, ಅದು ನಾನು ಹೇಳ್ತಿರೋದು, ಬಟ್ ಅವಳಲ್ಲ. ಅಗಸ್ತ್ಯ ಆದರೆ ಇಷ್ಟು ಜೋರು ಜೋರಾಗಿ ಡೋರ್ ಬಡಿಯೋದಿಲ್ಲ. ಬಟ್ ಇವಳು ಫಸ್ಟಿಗೆ ಅಗಸ್ತ್ಯ ಸರಿ ಅಂದ್ಕೊತಾಳೆ. ಆಮೇಲೆ ಇಷ್ಟು ಯಾರವರು ಯಾರವರು ಅಂತೆಲ್ಲ ಕೇಳ್ತಾಳೆ. ಕೇಳಿಬಿಟ್ಟು ಯಾರು ಹೇಳೋದೇ ಇಲ್ಲ, ಅವರು ಯಾರಂತ ಹೇಳೋದೇ ಇಲ್ಲ.
ಮತ್ತೆ ಡಬ ಡಬ ಅಂತ ಜೋರಾಗಿ ಬಡಿತಾನೇ ಇರ್ತಾರೆ ನಾನ್ ಸ್ಟಾಪಾಗಿ. ಇವಳು ತೆಗಿಯೋದೇ ಇಲ್ಲ. ಯಾರು ಯಾರು ನೀವು ಯಾರು ನೀವು ಏನು ಬೇಕಾಗಿತ್ತು ಯಾರು ನೀವು ಅಂತೆಲ್ಲ ಕೇಳ್ತಾಳೆ. ಅವ್ರು ಯಾರೂ ಹೇಳೋದೇ ಇಲ್ಲ. ಹಂಗೆ ಸ್ವಲ್ಪ ಹೊತ್ತು ಹಂಗೆ ಆಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಸೈಲೆಂಟ್ ಆಗ್ತಾರೆ. ಸೈಲೆಂಟ್ ಆಗ್ತಾನೆ ಅಬ್ಬಾ ಹೋದ್ರೇನೋ ಯಾರೋ ಇರ್ಬೋದು ಅಂತ ಅನ್ಕೋತಾ ಈಗ ಅಗಸ್ತ್ಯ ಸರಿಗೆ ಕಾಲ್ ಮಾಡಿದೆ. ಅಗಸ್ತ್ಯ ಸರ್ ಇಷ್ಟೊತ್ತಲ್ಲೆಲ್ಲ ಬರೋಕ್ಕಾಗೋದಿಲ್ಲ, ರಾತ್ರಿ ಹೊತ್ತು ಏನು ಮಾಡಲಿ ಅಂತ ಯೋಚನೆ ಮಾಡ್ಕೊಂಡಿರ್ತಾಳೆ. ಹಾಂ, ಮತ್ತು ಡೋರ್ ಸೌಂಡು ಆಗಲ್ಲ ಅವಾಗ, ಡೋರ್ ಸೌಂಡ್ ಆಗಲ್ಲ, ಎಷ್ಟೊತ್ತರೆಗೂ ಡೋರ್ ಸೌಂಡ್ ಆಗುತ್ತೆ. ಹಾಂ, ಈಗ ಡೋರ್ ಸೌಂಡ್ ಆಗಲ್ಲ. ಯೋಚನೆ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾಳೆ ಡೋರ್ ಹತ್ರನೇ. ಮತ್ತು ಆವಾಗ ಅವ್ರು ಏನು ಮಾಡ್ತಾರೆ, ಟೆರೆಸ್ಸು ಟೆರೆಸ್ ಸೌಂಡು, ಟೆರೆಸ್ ಮೇಲೆ ಯಾವ ಮೇ ಬಿ ಎಲ್ಲ ಹಂಚು ಮನೆ ಅಲ್ಲ, ಸೊ ಹಂಚು ತೆಗೆದು ಬರ್ಬೋದು ಈ ಕಡೆ, ಅದು ಸೌಂಡ್ ಬರ್ತಾಯಿರುತ್ತೆ. ಇವ್ರು ಏ ಯಾರದು ಯಾರದು ನಿಮ್ಗೇನು ಬೇಕು ಅಂತೆಲ್ಲ ಕೇಳ್ತಾಳೆ. ಆದರೂ ಅವ್ರು ಯಾರೂ ಹೇಳೋದೇ ಇಲ್ಲ. ಇನ್ನು ಈ ಕಡೆ ಕಾವೇರಿಗೆ ಫೋನ್ ಮಾಡ್ಬೇಕಂದ್ಬಿಟ್ಟು ಅಗಸ್ತ್ಯ ಆಚೆ ಬಂದಿರ್ತಾನೆ. ಆಚೆ ಬಂದು ಫೋನ್ ಮಾಡಬೇಕು ಬ ಅಂತ ಬಂದು ನಿಂತ್ಕೊಂಡಿರ್ತಾನೆ. ಇನ್ನು ಅದೇ ಟೈಮಿಗೆ ಕರೆಕ್ಟಾಗಿ ಸಿಂಚು ಎದ್ದು ಬಂದುಬಿಡ್ತಾಳೆ. ಇವ್ನಿಗೆ ಡೌಟ್ ಬರುತ್ತೆ, ಇವ್ಳು ಯಾಕೆ ಎದ್ದು ಬಂದಿಲ್ಲ ಅಂತ ಹೇಳ್ಬಿಟ್ಟು ಗಾಬರಿ ಆಗಿಬಿಡ್ತಾನೆ. ಇವಳು ಕೇಳ್ತಾಳೆ, ಇವ್ ಕೇಳ್ತಾಳೆ, ಅಪ್ಪ ನೀವೇನು ಫುಲ್ ಹೆದರ್ಕೊಂಡಂಗಿತ್ತು ಅಂತ. ಏ ಛೀ, ನಾನು ಯಾಕೆ ಹೆದರ್ಕೊಳ್ಳಿ, ಏ ಏನಿಲ್ಲ ಹಂಗೇನಿಲ್ಲ ಅಂತ ಅವನು. ಹೌದು, ನೀನು ಯಾಕೆ ಎದ್ದು ಬಂದೆ ಅಂತ ಕೇಳ್ತಾಳೆ. ನಂದು ಅದೇ ಪ್ರಶ್ನೆ ಅಂತಾಳೆ ಇವಳು. ಏ ನನ್ನ ಮಾತು ನನಗೆ ತಿರುಗಿಸಿ ಹೇಳ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಅಂತಾನೆ. ಸರಿ, ಮೆದ್ಲಿಗೆ ರೆಸ್ಟ್ ಬೇಕು ಅಂದು ಮಲ್ಕೊ ಅಂತ ಹೇಳಿದ್ದಾನೆ. ಮತ್ತು ನನ್ನ ಮೆದ್ಲಿಗೆ ರೆಸ್ಟ್ ಬೇಕು, ನಿನ್ನ ಮೆದ್ಲಿಗೆ ರೆಸ್ಟ್ ಬೇಡವಾ, ನೀನು ಎದ್ದು ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನನ್ನ ಮಾತು ನನಗೆ ತಿರುಗಿಸಿ ಹೇಳ್ತೀಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇವನು. ನನಗೆ ನಾನು ನಿದ್ದೆ ಮಾಡಿದ್ದೆ, ನನಗೊಂದು ಶಾಲೆ ಕನಸು ಬಂದು ಬಿತ್ತು, ಅದಕ್ಕೆ ಎಚ್ಚರ ಆಯಿತು ಅಂತ ಹೇಳ್ತಾರೆ. ಏನು ಶಾಲೆ ಕನಸಾ, ಏನದು ಅಂತ ಕೇಳ್ತಾರೆ. ಇಲ್ಲ, ನಿನ್ನೆ ಕಾವೇರಿ ಟೀ ನಾನು ಗಲಾಟೆ ಮಾಡಿದ್ದೆ, ಪ್ರೇಯರ್ ಮಾಡಬೇಕಾದ್ರೆ ಈ ಥರ ಕಿರ್ಚ್ಕೊಂಡಿದ್ದೆ, ಆವಾಗ ಕಾವೇರಿ ಟೀಚರ್ ಬಂದುಬಿಟ್ಟು ನನಗೆ ಶಿಕ್ಷೆ ಕೊಟ್ಟಿದ್ದರು. ಒಂಟಿ ಕಾಲಲ್ಲಿ ಎರಡು ಕಾಲು ಕೈ ಮೇಲೆ ಎತ್ಬಿಟ್ಟು ನಿಂತ್ಕೊಳ್ಳೋದು ಒಂದು ಶಿಕ್ಷೆ ಕೊಟ್ಟಿದ್ದರು. ಶಿಕ್ಷೆ ಮುಗಿದ್ಮೇಲೆ ಮತ್ತೆ ಕಳಿಸಿದ್ರು. ಸೊ ಕಾವೇರಿ ಟೀಚರ್ ಎಷ್ಟು ಒಳ್ಳೆಯವರು, ಬೇರೆಯವರಾದರೆ ನಾನು ಗಲಾಟೆ ಮಾಡೋದಕ್ಕೆ ಬೈತಾಯಿದ್ರು, ಕಾವೇರಿ ಟೀಚರ್ ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಿರ್ತಾಳೆ. ತುಂಬ ಒಳ್ಳೆಯವರು ಕಾವೇರಿ ಟೀಚರ್ ಅಂತೇಳಿ ಹೇಳ್ತಿರ್ತಾಳೆ. ಸೊ ನಾವು ಆವಾಗ ಹೌದು ಕಾವೇರಿ ಟೀಚರ್ ತುಂಬ ಒಳ್ಳೆಯವರು, ನಾನು ಇವಾಗ ಅವ್ರಿಗೆ ಸಾರಿ ಕೇಳಬೇಕು ಅಂದಾಗಲೇ ನಂಗೆ ನಿದ್ದೆ ಬರೋದು, ಅಂದಾಗಲೇ ನಂಗೆ ಮೆದ್ಲಿಗೆ ರೆಸ್ಟ್ ಸಿಗೋದು, ಇಲ್ಲ ಅಂದರೆ ಸಿಗೋದಿಲ್ಲ, ಹೋಗೋಣ ಬಾ ಅಂತಾಳೆ. ಇಲ್ಲ ಲಡ್ಡು ಬಂದು ಬಾಯಿಗೆ ಬಿತ್ತಲ್ಲ ಅಂತ ನೀವು ಏನಂದೆ ಅಂತಾಳೆ ಅವಳು. ಏನಿಲ್ಲ ಏನಿಲ್ಲ, ಇಷ್ಟೊತ್ತಲ್ಲಿ ಹೋಗಿ ಕೇಳೋದಾ, ರಾತ್ರಿ ಹೊತ್ತು ಮಲ್ಕೊಂಡಿರ್ತಾರೇನೋ ಅಂತಾನೆ. ಏನಾಗಲ್ಲ, ನಾವು ಹೋಗಿ ಕೇಳಲೇಬೇಕು, ಯಾಕಂದರೆ ಕಾವೇರಿ ಟೀಚರ್ ಒಳ್ಳೆಯವರು, ಅವ್ರು ನಿದ್ದೆಗಣ್ಣಲ್ಲಿದ್ದರೂ ಎಚ್ಚರ ಆಗ್ತಾರೆ, ಬಾ ಅಂತಾಳೆ. ನನಗೂ ಅದೇ ಬೇಕಾಗಿತ್ತು ಬಿಡು, ಹೋಗೋಣ ಅಂತ. ಹಾಂ ಏನಂದೆ ಅಂತಾಳೆ ಅವಳು. ಏನಿಲ್ಲ, ಇಷ್ಟೊತ್ತಲ್ಲಿ ಲೇಟಾಗುತ್ತೆ ತುಂಬ, ಬೆಳಗ್ಗೆ ಹೋಗೋಣ ಬಿಡು ಅಂತಾನೆ. ಇಲ್ಲ ಇಲ್ಲ, ನಾನು ಇವಾಗ ಹೋಗಲೇಬೇಕು ಅಂತಾನೆ ಅಂತ ಅಂತಾಳೆ ಅವಳು. ಹ್ಞೂ ಸರಿ ಆಯಿತು, ನಂಗೆ ಕಾವೇರಿ ಟೀಚರ್ ಅಂದರೆ ತುಂಬ ಇಷ್ಟ ಅಪ್ಪ ಅಂತಾಳೆ ಅವಳು.
ನೀ ಕಾವೇರಿ ಹೌದಾ ಅಷ್ಟು ಇಷ್ಟನಾ ಅಂತ ಕೇಳ್ತಾನೆ. ಹೌದು ತುಂಬ, ಯಾಕಂದರೆ ನನಗೆ ಇವರೇನು ಬೈಯೋದಿಲ್ಲ, ಏನೂ ಅನ್ನೋದಿಲ್ಲ, ನನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ, ಶಿಕ್ಷೆ ಕೊಟ್ಟರು ಕೂಡ ಅವ್ರು ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ಹೌದಾ, ನಾನು ನೀನು ಎಷ್ಟು ಇಷ್ಟಪಡ್ತೀಯ ನಿನಗಿನ್ನ ನನಗೆ ಡಬಲ್ ಇಷ್ಟ ಕಾವೇರಿ ಅಂದರೆ ಅಂತ ಇವನಂತಾನೆ. ಆ ಅವಳು ಎರಡು ಬಾಯ್ ಆ ಅಂತ ಬಾಯಿ ತಕ್ಕೊಂಡು ಇವನನ್ನೇ ನೋಡ್ತಿರ್ತಾಳೆ. ಇವಳು ಕೇಳಿಸ್ಕೊಂಡಲ್ಲ ಅಂತ ಅವನು ಕಣ್ಣು ಇವಳ ಹತ್ರನೇ ಶಾಕ್ಲಿ ನೋಡ್ತಾನೆ. ಇವಳ ಹಾಂ ಅಂತ ಇವಳು ಬಾಯಿ ತಕ್ಕೊಂಡು ನಿಂತ್ಕೋತಾಳೆ ಸಿಂಚು. ಸೊ ಇವತ್ತಿನ ಸಂಚಿಕೆ ಇಲ್ಲಿ ಮುಗೀತೆ ಫ್ರೆಂಡ್ಸ್. ನಾಳೆ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಏನೋ ಅವ್ರು ಡೋರ್ ಬಡಿತಿರೋಕೆ ಇವರು ಚೇರ್ಮನ್ ಕಡೆಯವರು ಅಂತ ಅನಿಸುತ್ತೆ. ಸೊ ಅಗಸ್ತ್ಯ ಸಿಂಚು ಕೂಡ ಪಾಪ ಅದೇ ಟೈಮಿಗೆ ಹೆಲ್ಪ್ ಮಾಡಿ ಇದೊಂದು ಹೆಲ್ಪ್ ಮಾಡ್ತಿದ್ದಾಳೆ ಅನ್ಕೋಬೇಕು. ಅಗಸ್ತ್ಯನ ಕರ್ಕೊಂಬರ್ತಾ ಇದ್ದಾಳೆ, ನೋಡೋಣ ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ. ಇನ್ನು ಈ ಕಡೆ ನಾಳೆ ಇವ್ರ ಮನೇಲಿ, ಸಿಂಚು ಮನೇಲಿ ಕಾ ಅಗಸ್ತ್ಯ ಇವತ್ತು ಯಾವ ದಿನ ಇವತ್ತು ಯಾವ ದಿನ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಿರ್ತಾನೆ. ಸೊ ಇವರೆಲ್ಲ ಒಂದು ಕಡೆ ಕೂತ್ಕೊಂಡಿರ್ತಾರೆ. ಇವನೇ ಅಡುಗೆ ಮಾಡಿ ಇವನೇ ಎಲ್ರಿಗೂ ತಿನ್ನಿಸ್ತಾನೆ ಅಂತ ಅನಿಸುತ್ತೆ. ಸೊ ಅದು ಮುಂದಿನ ಸಂಚಿಕೆಯಲ್ಲಿದೆ, ನೋಡೋಣ ಫ್ರೆಂಡ್ಸ್ ನಾಳೆ. Thank you, bye.